ಹಾಯ್ ಸ್ನೇಹಿತರೆ, ಇವತ್ತು ನಾವು ನೋಡ್ತಿರೋದು ಇಂಟು the blue ಅನ್ನುವಂಥ ಅಮೇರಿಕನ್ ಥ್ರಿಲ್ಲರ್ ಆ್ಯಕ್ಷನ್ ಸಿನಿಮಾನ. ಹಾಗಾದರೆ ತಡ ಯಾಕೆ, ಈ ಸಿನಿಮಾ ಕತೆಗೆ ಹೋಗೋಣ. ಕಥೆಯ ಶುರುವಿನಲ್ಲಿ ರಾತ್ರಿಯ ಸಮಯದಲ್ಲಿ ಆಕಾಶದ ಮಧ್ಯೆ ಸಾಗುತ್ತಿರುವ ದೊಡ್ಡ ವಿಮಾನ ತೋರಿಸಲಾಗುತ್ತೆ. ಹೊರಗಡೆ ಮಿಂಚು ಗುಡುಗುಗಳ ಆರ್ಭಟ ಮತ್ತು ಬಿರುಗಾಳಿ ಜೋರು ಬೀಸುತ್ತಿತ್ತು. ಎಲ್ಲವೂ ಭಯಾನಕವಾಗಿ ಕಾಣುತ್ತಿತ್ತು. ಪ್ಲೇನ್ ಒಳಗೆ ಒಬ್ಬಳು ಹುಡುಗಿ ಕೈಯಲ್ಲಿ ಮೆಷಿನ್ ಗನ್ ಹಿಡಿದು ಕುಳಿತಿದ್ದಳು. ತೂಫಾನು ಎಷ್ಟು ಜೋರಾಗುತ್ತೆ ಅಂದ್ರೆ ಪ್ಲೇನ್ನ ಬ್ಯಾಲೆನ್ಸ್ ತಪ್ಪಿ ಹೋಗುತ್ತೆ. ಪ್ಲೇನ್ ತನ್ನ ಕಂಟ್ರೋಲ್ ಕಳೆದುಕೊಂಡು ಕೆಲವೇ ಕ್ಷಣಗಳಲ್ಲಿ ಸಮುದ್ರಕ್ಕೆ ಬಿದ್ದು ಕ್ರ್ಯಾಶ್ ಆಯಿತು. ಈ ಘಟನೆ ಕೆಲವು ಸಮಯದ ನಂತರ ನಮಗೆ ಒಂದು ಸುಂದರವಾದ ದ್ವೀಪದ ಕಿನಾರೆ ತೋರಿಸಲಾಗುತ್ತೆ. ಅಲ್ಲಿ ಕೆಲವು ಜನರು ಸ್ಕೂಬಾ ಡೈವಿಂಗ್ ಮಾಡ್ತಿದ್ರು. ಇಲ್ಲೊಬ್ಬ ಜೆರ್ರಿ ಅನ್ನುವ ಸ್ಕೂಬಾ ಇನ್ಸ್ಟ್ರಕ್ಟರ್ ಇದ್ದ. ಅವನು ಸ್ಕೂಬಾ ಡೈವಿಂಗ್ ಹೇಳಿಕೊಡ್ತಿದ್ದ. ಅವನು ಹೊರಗೆ ಬಂದ ಕೂಡಲೇ ಅವನ ಬಾಸ್ ಅವನನ್ನು ಬಯಲು ಶುರು ಮಾಡ್ತಾನೆ, ಅವನು ಯಾಕೆ ಇಷ್ಟು ಟೈಮ್ ತಕೊಂಡ ಅಂತ. ಜೆರ್ರಿ ಕೋಪಗೊಂಡು ಅವನನ್ನು ನೀರಿಗೆ ತಳ್ಳಿಬಿಡ್ತಾನೆ. ಅತ್ತ ನಗರದ ಮತ್ತೊಂದು ಕಡೆ ಜೆರ್ರಿಯ ಗರ್ಲ್ ಫ್ರೆಂಡ್ ಸ್ಯಾಮ್ ಇದ್ದಳು. ಅವಳೊಂದು ಅಕ್ವೆಟಿಕ್ ಥೀಮ್ ಪಾರ್ಕಲ್ಲಿ ಗೈಡ್ ಆಗಿ ಕೆಲಸ ಮಾಡ್ತಿದ್ದಳು. ಅವಳ ಕೆಲಸ ಮುಗಿದಾಗ ಅವಳು ಜೆರ್ರಿ ಹತ್ತಿರ ಹೋಗ್ತಾಳೆ. ಜೆರ್ರಿ ಬೋಟ್ನಿಂದ ನೀರು ಹೊರಗೆ ಹಾಕ್ತಿದ್ದ. ಅವರಿಬ್ಬರ ಹಣದ ಪರಿಸ್ಥಿತಿ ಅಷ್ಟೇನು ಒಳ್ಳೆಯದಾಗಿ ಇರಲಿಲ್ಲ. ಸ್ಯಾಮ್ ಅವನಿಗೆ ಹೇಳ್ತಾಳೆ, ನೀನು ಎಷ್ಟೇ ಬಡವ ಬೇಕಾದರೂ ಆಗಿರು, ಡಬ್ಬ ಸ್ಕೂಟರ್ನಲ್ಲಿ ಬೇಕಾದರೂ ತಿರುಗಾಡು, ನನಗೆ ನಿನ್ನ ಜೊತೆ ಇರುವುದೇ ತುಂಬಾನೇ ಖುಷಿ. ಜೆರ್ರಿ ಈ ಸಮಯದಲ್ಲಿ ಅವಳಿಗೊಂದು ಮಾತು ಹೇಳ್ತಾನೆ, ತಾನು ಸಮುದ್ರದಲ್ಲಿ ಅವಿತಿರುವ ಖಜಾನೆಯೊಂದು ಹುಡುಕಲು ಹೋಗ್ತಿದ್ದೇನೆ. ಹಿಂದಿನ ಬಾರಿ ಒಬ್ಬ ಸ್ಕೂಬಾ ಡೈವರ್ಗೆ ಚಿನ್ನದ ಆಂಟಿಕ್ಯೂ ಅಂದರೆ ಚಿನ್ನದ ಹಳೆಯ ಕಾಲದ ವಸ್ತು ಸಿಕ್ಕಿತ್ತು. ಅದನ್ನು ಮಾರಿ ಅವನು ತುಂಬಾನೇ ಶ್ರೀಮಂತ ಆಗಿದ್ದ. ಜೆರ್ರಿ ಕೂಡ ಅಂಥ ವಸ್ತುವನ್ನು ಹುಡುಕಿ ಅವನು ಕೂಡ ಶ್ರೀಮಂತ ಆಗಲು ಬಯಸಿದ್ದ. ಆಗ ಬೋಟ್ನಲ್ಲಿದ್ದ ನೀರು ತೆಗೆಯುವಾಗ ಜೆರ್ರಿಗೆ ಗಾಯವಾಗುತ್ತೆ. ಕೂಡಲೇ ಸ್ಯಾಮ್ ನಸುನಗುತ್ತಾ ಬಂದು ಅವನನ್ನು ಸಂಭಾಳಿಸ್ತಾಳೆ. ಆಗಲೇ ಒಂದು ದೊಡ್ಡ ವಿಹಾರ ನೌಕೆ ಅವರ ಹತ್ತಿರದಿಂದ ಹಾದು ಹೋಗುತ್ತೆ. ಆ ನೌಕೆಯಿಂದ ಒಬ್ಬ ವ್ಯಕ್ತಿ ಜೆರ್ರಿ ಅಂತ ಕೂಗ್ತಾನೆ. ಸ್ಯಾಮ್ ಕೇಳ್ತಾಳೆ, ಅದು ಯಾರು? ಜೆರ್ರಿ ಹೇಳ್ತಾನೆ, ಅದು ಜಾರ್ಜ್. ಜಾರ್ಜ್ ಕೂಗುತ್ತೆ ಹೇಳ್ತಾನೆ, ಅವನು ಕೂಡ ಖಜಾನೆ ಹುಡುಕಲು ಆಳವಾದ ಸಮುದ್ರದೊಳಗೆ ಹೋಗ್ತಿದ್ದಾನೆ. ನಂತರ ಜಾರ್ಜ್ ಜೆರ್ರಿಗೆ ಕೇಳ್ತಾನೆ, ನೀನು ನನ್ನ ಜೊತೆ ಕೆಲಸ ಮಾಡಲು ಬಯಸ್ತೀಯಾ? ಜೆರ್ರಿ ಸ್ವಲ್ಪ ಆಲೋಚನೆ ಮಾಡಿ ಹಾ ಹೇಳ್ತಾನೆ. ಆದರೂ ಕೆಲವು ಕಂಡೀಷನ್ ಕೂಡ ಹಾಕುತ್ತಾನೆ. ಒಂದು ಪ್ರಾಪರ್ ಕಾಂಟ್ರಾಕ್ಟ್ ಮಾಡಬೇಕಾಗುತ್ತೆ. 50-50, ಏನು ಸಿಗುತ್ತೆ ಅದರಲ್ಲಿ ಅರ್ಧ ನನಗೆ ಅರ್ಧ ನಿಂಗೆ. ಜಾರ್ಜ್ಗೆ ಈ ಶರ್ತ ಇಷ್ಟವಾಗದೆ ಅಲ್ಲಿಂದ ಆತ ಹೊರಟು ಬಿಡ್ತಾನೆ. ಇದರ ನಂತರ ಜೆರ್ರಿ ಮತ್ತು ಸ್ಯಾಮ್ ಕಾರ್ನಲ್ಲಿ ಹೋಗ್ತಿದ್ದರು. ಜೆರ್ರಿ ಸ್ಯಾಮ್ಗೆ ಹೇಳ್ತಾನೆ, ಅವನು ಮತ್ತೊಮ್ಮೆ ಯಾರ ಕೈ ಕೆಳಗೂ ಕೆಲಸ ಮಾಡಲು ಬಯಸಲ್ಲ. ಈ ಹಿಂದೆ ಅವನು ಜಾರ್ಜ್ಗಾಗಿ ಕೆಲಸ ಮಾಡಿದ್ದ, ಆದರೆ ಜಾರ್ಜ್ ಶ್ರೀಮಂತ ಆಗ್ತಾ ಹೋದ. ಆದರೆ ಅವನು ಮಾತ್ರ ಇದ್ದ ಹಾಗೆ ಉಳಿದ. ಮರುದಿನ ಡೆರಿಕ್ ಮತ್ತು ಅವನ ಗರ್ಲ್ ಫ್ರೆಂಡ್ ಕೂಡ ಇದೇ ಐಲ್ಯಾಂಡಿಗೆ ಬರ್ತಾರೆ. ಇವರಿರುವ ಐಲ್ಯಾಂಡ್ ಇದು ಬಹಾಮಾಸ್ನಲ್ಲಿತ್ತು. ಡೆರಿಕ್ ಮತ್ತು ಜೆರ್ರಿ ಚೈಲ್ಡ್ಹುಡ್ ಫ್ರೆಂಡ್ ಆಗಿದ್ದರು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಇದರ ನಂತರ ಅವರೆಲ್ಲರೂ ಸೇರಿ ಮೋಜು ಮಸ್ತಿ ಮಾಡಲು ಹೋಗ್ತಾರೆ. ಹಾಗೆ ಹೇಳುತ್ತಾನೆ, ಒಬ್ಬ ಕ್ರಿಮಿನಲ್ ಕ್ಲೈಂಟ್ನ ಅವನು ಜೈಲಿಂದ ಬಿಡಿಸಿದ್ದ.
ಅದರ ಬದಲಿಗೆ ಕೆಲವು ದಿನಕ್ಕಾಗಿ ಕ್ಲೈಂಟ್ ಅವನಿಗೆ ಈ ಮನೆ ಇರಲು ಕೊಟ್ಟಿದ್ದಾನೆ. ಮನೆ ಒಟ್ಟಿಗೆ ಒಂದು ಪ್ರೈವೇಟ್ ಬೋಟ್ ಕೂಡ ಕೊಟ್ಟಿದ್ದ. ಇದನ್ನು ಕೇಳುತ್ತಿದ್ದಂತೆ ಜೆರ್ರಿ ಕಣ್ಣುಗಳಲ್ಲಿ ಹೊಳಪು ಮೂಡುತ್ತೆ. ಡೆರಿಕ್ ಒಬ್ಬ ನ್ಯೂಯಾರ್ಕ್ನಲ್ಲಿ ಕೆಲಸ ಮಾಡ್ತಿದ್ದ ಲಾಯರ್ ಅನ್ನಬಹುದು. ಜೆರ್ರಿ ಆ ಬೋಟನ್ನು ಕಂಡ ಕೂಡಲೇ ಸಂತೋಷ ಪಡ್ತಾನೆ. ಇದು ಅವರ ಕೆಲಸಕ್ಕೆ ಪರ್ಫೆಕ್ಟ್ ಆಗಿತ್ತು. ನಂತರ ನಾಲ್ಕು ಜನ ಜೆರ್ರಿ, ಸ್ಯಾಮ್ ಹಾಗೂ ಡೆರಿಕ್ ಮತ್ತು ಅಮಂಡ ಬೋಟ್ ಡ್ರೈವ್ ಮಾಡುತ್ತಾ ಅಲ್ಲಿಂದ ಹೊರಟು ಬಿಡ್ತಾರೆ. ಎಲ್ಲರೂ ಸ್ಕೂಬಾ ಡ್ರೆಸ್ ಧರಿಸಿ ನೀರಿನೊಳಗೆ ಹಾರ್ತಾರೆ. ಇವರೆಲ್ಲರೂ ನೀರಿನೊಳಗೆ ಆಟವಾಡ್ತಾರೆ. ಆಗಲೇ ಜೆರ್ರಿನ ವಾಚ್ ಕೈ ಜಾರಿ ಕೆಳಗೆ ಬೀಳುತ್ತೆ. ಅವನು ಸ್ಯಾಮ್ ಹತ್ತಿರ ಮಾಸ್ಕ್ ಮತ್ತು ಫ್ಲಿಪ್ಪರ್ಸ್ ಕೇಳಿ ನೀರಿನೊಳಗೆ ಹೋಗಿ ಬರುವುದಾಗಿ ಹೇಳ್ತಾನೆ. ಕೆಳಗೆ ಹೋಗುವಾಗ ಜೆರ್ರಿ ಕೈ ಒಂದು ಕಲ್ಲಿಗೆ ಬಡಿಯುತ್ತೆ. ಆ ಕಲ್ಲು ತಕೊಂಡು ಅವನು ಮೇಲೆ ಬರ್ತಾನೆ ಮತ್ತು ಅಲ್ಲಿದ್ದವರಿಗೆ ಹೇಳ್ತಾನೆ, ಈ ಕಲ್ಲು ನಾರ್ಮಲ್ ಕಲ್ಲು ಅಲ್ಲ, ಇದನ್ನು ಮಾರ್ಕರ್ ಆಗಿ ಬಳಸುತ್ತಿದ್ದರು. ಬಳಿಕ ಎಲ್ಲರೂ ಕೆಳಗೆ ಹೋಗಲು ಡಿಸೈಡ್ ಮಾಡ್ತಾರೆ. ಎಲ್ಲರೂ ಕೆಳಗೆ ಹೋದಾಗ ಅಲ್ಲಿ ಅವರಿಗೆ ಹಳೆಯ ಕಾಲದ ವಸ್ತುಗಳು ಸಿಗುತ್ತವೆ. ಅವುಗಳನ್ನು ಒಂದೊಂದಾಗಿ ಬೋಟ್ ಮೇಲೆ ತರ್ತಾರೆ. ಜೆರ್ರಿಗೊಂದು ಚಿನ್ನದ ಡ್ಯಾಗರ್ ಸಿಗುತ್ತೆ. ಅದರ ಹ್ಯಾಂಡಲ್ ಮೇಲೆ ವಜ್ರಗಳು ಫಿಕ್ಸ್ ಆಗಿದ್ದವು. ಜೆರ್ರಿಯ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಅವನು ಇನ್ನೂ ಕೆಳಗೆ ಹೋದಾಗ ಅಲ್ಲಿ ಅವನಿಗೆ ಕ್ರ್ಯಾಶ್ ಆದ ಏರೋಪ್ಲೇನ್ ಒಂದು ಕಾಣಿಸುತ್ತದೆ. ಇದು ಬೇರೆ ಯಾವುದೇ ಪ್ಲೇನ್ ಅಲ್ಲ, ಕಥೆಯ ಶುರುವಿನಲ್ಲಿ ಕ್ರ್ಯಾಶ್ ಆಗಿದ್ದ ಪ್ಲೇನ್. ನಾಲ್ಕು ಜನರು ಆ ಪ್ಲೇನ್ ಹತ್ತ ಹೋಗ್ತಾರೆ. ಅಮಂಡ ಒಳಗಡೆ ಇಣುಕಲು ಹೋಗಿ ಬೆಚ್ಚಿ ಬೀಳುತ್ತಾಳೆ. ಅದರ ಒಳಗೆ ಒಂದು ಡೆಡ್ ಬಾಡಿ ಇತ್ತು. ಅದರ ಮುಖ ನೀರು ಮತ್ತು ಸಮಯದೊಂದಿಗೆ ಹಾಳಾಗಿತ್ತು. ಅವಳು ಹೆದರಿ ಮೇಲೆ ಹೋಗ್ತಾಳೆ. ಈಗ ಉಳಿದ ಮೂವರು ಪ್ಲೇನ್ ಒಳಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಕೆಲವು ಪ್ಯಾಕೆಟ್ಗಳು ಸಿಗುತ್ತವೆ. ಡೆರಿಕ್ ಒಂದು ಪ್ಯಾಕೆಟ್ ತೆರೆದಾಗ ಅದರಲ್ಲಿ ಪೌಡರ್ ಇತ್ತು. ಅದು ಮಾಮೂಲಿ ಪೌಡರ್ ಆಗಿರದೆ ಕೊಕೇನ್ ಆಗಿತ್ತು. ಈ ಪ್ಲೇನ್ ಅಸಲಿಗೆ ಪೂರ್ತಿ ಕೊಕೇನ್ ಇಂದ ತುಂಬಿರುತ್ತದೆ. ಡೆರಿಕ್ ಒಂದು ಪ್ಯಾಕೆಟ್ ತಕೊಂಡು ಬೋಟ್ ಮೇಲೆ ವಾಪಸ್ಸು ಬರುತ್ತಾನೆ. ಸ್ವಲ್ಪ ಹೊತ್ತಲ್ಲೇ ಸ್ಯಾಮ್ ಆ ಪ್ಯಾಕೆಟ್ ನೋಡಿ ಸಮುದ್ರಕ್ಕೆ ಬಿಸಾಡಲು ಹೋಗ್ತಾಳೆ. ಡೆರಿಕ್ ಆಗ ಮೇಲೆ ಬಂದು ಅವಳನ್ನು ತಡೆಯುತ್ತಾನೆ. ಜೆರಿ ಕೂಡಲೇ ಮೇಲೆ ಬಂದು ಹಿಂದೆ ಮುಂದೆ ಯೋಚನೆ ಮಾಡದೆ ಕೊಕೆನ್ ಪ್ಯಾಕೆಟ್ ಚೂರಿಂದ ಒಡೆದು ಅದನ್ನು ಸಮುದ್ರಕ್ಕೆ ಚೆಲ್ಲುತ್ತಾನೆ. ರಾತ್ರಿ ವೇಳೆ ಡೆರಿಕ್ ಜೆರ್ರಿಗೆ ಕೇಳುತ್ತಾನೆ, ಏನು ನಿನ್ಗೆ ನಿಜವಾಗ್ಲೂ ಗೊತ್ತುಂಟಾ ಅಲ್ಲಿ ಖಜಾನೆ ಇದೆ ಅಂತ? ಜೆರ್ರಿ ಹೇಳುತ್ತಾನೆ, ದೊಡ್ಡ ದೊಡ್ಡ ಅಲೆಗಳು ಮತ್ತು ತೂಫಾನು ಸಮುದ್ರದ ತಳವನ್ನೇ ಅಲ್ಲಾಡಿಸುತ್ತವೆ, ಅವಿತಿರುವ ವಸ್ತುಗಳು ಹೊರಗೆ ಬರುತ್ತವೆ. ಮತ್ತೆ ಪುನಃ ಜೆರ್ರಿ ಹೇಳುತ್ತಾನೆ, ಸ್ವಲ್ಪ ದಿನ ಹಿಂದೆ ಇಲ್ಲಿ ಒಂದು ಚಂಡಮಾರುತ ಬೀಸಿತ್ತು, ಅದು ಬೆಲೆ ಬಾಳುವ ವಸ್ತುಗಳನ್ನು ಸಮುದ್ರದ ಒಳಗಿಂದ ಹೊರಹಾಕಿರಬಹುದು. ಸ್ಯಾಮ್ ಹೇಳುತ್ತಾಳೆ, ಯಾರಿಗಾದರೂ ಬೆಲೆ ಬಾಳುವ ವಸ್ತು ಸಿಕ್ಕರೆ ಅದಕ್ಕೆ ಲೀಗಲ್ ಕ್ಲೈಮ್ ಮಾಡಬೇಕಾಗುತ್ತೆ. ಮತ್ತೆ ಪುನಃ ಹೇಳುತ್ತಾಳೆ, ಆ ಜಾಗಕ್ಕೆ ವಾಪಸ್ಸು ಹೋಗುವುದು ಅಷ್ಟೊಂದು ಈಸಿ ಅಂತೂ ಅಲ್ಲ, ಕೆಲವು ವಸ್ತುಗಳ ಅವಶ್ಯಕತೆ ಬೇಕಾಗಬಹುದು ಮತ್ತು ಒಂದು ಒಳ್ಳೆಯ ಬೋಟ್ ಕೂಡ. ಆಗಲೇ ಡೆರಿಕ್ಗೆ ನೆನಪು ಬರುತ್ತೆ, ಅವನಿಗೊಬ್ಬ ವ್ಯಕ್ತಿ ಗೊತ್ತಿದ್ದ, ಅವನ ಹೆಸರೇ ಬೇಸಿಲ್. ಅವನು ಇವರಿಗೆ ಹಣ ಕೊಡಬಹುದಾಗಿತ್ತು. ಎಲ್ಲರೂ ಅವನ ಮಾತು ಒಪ್ಪಿಕೊಂಡು ಸಮಯ ಬಂದಾಗ ಯಾರಿಗಾದರೂ ಹೇಳುವಂತ ತೀರ್ಮಾನ ಮಾಡ್ತಾರೆ. ಅದರ ಬಳಿಕ ಎಲ್ಲರೂ ಮೆರೈನ್ ಸಪ್ಲೈ ಶಾಪ್ಗೆ ಹೋಗ್ತಾರೆ, ಬೋಟ್ ಮತ್ತು ಉಳಿದ ವಸ್ತುಗಳನ್ನು ಖರೀದಿ ಮಾಡಲು. ಶಾಪ್ನವನು ಅವರಿಗೆ ಬೇಕಾದ ವಸ್ತುಗಳನ್ನು ತೋರಿಸ್ತಾನೆ ಮತ್ತು $30,000 ಬೇಕಾಗುತ್ತೆ ಅಂತಾನೆ. ಇದನ್ನು ಕೇಳಿ ಎಲ್ಲರ ಮೂಡ್ ಖರಾಬಾಗುತ್ತೆ. ಡೆರಿಕ್ ಹೇಳ್ತಾನೆ, ಅವನ ಹತ್ರ ಇದ್ದದ್ದೆಲ್ಲವೂ ಹಿಂದಿನ ಅವನೊಂದು ಮಿಷನ್ ಅಲ್ಲಿ ಹೋಯ್ತು ಅಂತ. ಈಗಂತೂ ಅವನು ಕಂಗಲಾಗಿದ್ದ.
ಮರುದಿನ ಹೇಗೂ ಸ್ವಲ್ಪ ಹಣ ಒಟ್ಟು ಮಾಡಿ ಬೇಕಾದ ವಸ್ತು ತಗೊಳ್ತಾರೆ. ಬಳಿಕ ಪ್ಲೇನ್ ಕ್ರ್ಯಾಶ್ ಆದ ಸೈಟ್ಗೆ ಹೋಗ್ತಾರೆ. ಜೆರಿ ಮತ್ತು ಡೆರಿಕ್ ನೀರಿನ ಒಳಗೆ ಹೋಗಿ ಅಲ್ಲಿಂದ ಮರಳು ಸರಿಸುವ ಕೆಲಸ ಶುರು ಮಾಡ್ತಾರೆ. ಆಗ ಅಮಾಂಡ ಚುಪ್ಚಾಪಾಗಿ ನೀರಿನ ಒಳಗಿರುವ ಪ್ಲೇನ್ ಒಳಗೆ ಹೋಗ್ತಾಳೆ. ದುರದೃಷ್ಟ ಅನ್ನುವಂತೆ ಅವಳ ಆಕ್ಸಿಜನ್ ಪೈಪ್ ಕಟ್ಟಾಗುತ್ತೆ. ಮೇಲೆ ಹೋಗಿ ಜೆರಿ ಡೆರಿಕ್ ಹತ್ತಿರ ಅಮಾಂಡ ಬಗ್ಗೆ ಕೇಳಿದಾಗ ಡೆರಿಕ್ ಉತ್ತರ ಕೊಡ್ತಾನೆ, ನಂಗೆ ಅನ್ನಿಸಿತ್ತು ಅವಳು ನಿನ್ನ ಜೊತೆ ಇದ್ದಾಳೆ ಅಂತ. ಜೆರಿ ಗಾಬರಿಯಾಗಿ ಮತ್ತೊಂದು ಹೊಸ ಆಕ್ಸಿಜನ್ ಸಿಲಿಂಡರ್ ತಕೊಂಡು ಅದೇ ಪ್ಲೇನ್ ಒಳಗೆ ಹೋಗ್ತಾನೆ. ಪ್ಲೇನ್ ಒಂದು ಕೋಣೆಯಲ್ಲಿ ನೀರು ಇರದ ಜಾಗದಲ್ಲಿ ಅವನಿಗೆ ಅಮಾಂಡ ಕಾಣಿಸ್ತಾಳೆ. ಆ ಸಣ್ಣ ಜಾಗದಲ್ಲಿ ಉಸಿರು ತೆಗೆದುಕೊಳ್ಳುವುದು ಅವಳಿಗೆ ಕಷ್ಟವಾಗಿತ್ತು. ಜೆರಿ ಕೋಪದಲ್ಲಿ ಕೇಳ್ತಾನೆ, ನೀನು ಇಲ್ಲಿ ಎಂತ ಮಾಡ್ತಿದ್ದಿ, ಬೇಗ ಮೇಲೆ ಬಾ. ಅಮಾಂಡ ಹೇಳ್ತಾಳೆ, ನಾನು ನಿನ್ನ ಹುಡುಕ್ಲಿಕ್ಕೆ ಬಂದಿದ್ದೆ. ಮಾತ್ರ ಜೆರ್ರಿಗೆ ಅವಳ ಸುಳ್ಳು ಅರ್ಥವಾಗುತ್ತೆ. ಏನೂ ಹೇಳದೆ ಅವಳನ್ನು ಬೋಟ್ ಮೇಲೆ ವಾಪಸ್ಸು ಕರ್ಕೊಂಡು ಬರ್ತಾನೆ. ಎಲ್ಲರೂ ಮಿಷನ್ ಅಲ್ಲೇ ನಿಲ್ಲಿಸ್ತಾರೆ. ವಾಪಸ್ಸು ಅದೇ ಐಲ್ಯಾಂಡಿಗೆ ಬರ್ತಾರೆ. ಏನೆಲ್ಲ ಅವರು ಸಮುದ್ರದಿಂದ ಹೊರಗೆ ತೆಗೆದಿದ್ದಾರೋ ಅದನ್ನು ಕೆಮಿಕಲ್ ಟ್ರೀಟ್ಮೆಂಟ್ನಿಂದ ಕ್ಲೀನ್ ಮಾಡ್ತಾರೆ. ಮೊದಲಿಗೆ ಸಿಕ್ಕ ವಸ್ತುವನ್ನು ಕೆಮಿಕಲ್ನಿಂದ ಕ್ಲೀನ್ ಮಾಡಿದಾಗ ಎಲ್ಲರ ಗಮನ ಅದರ ಮೇಲೆ ಬೀಳುತ್ತೆ. ಎಲ್ಲರೂ ಅದನ್ನು ನೋಡಿ ದಂಗಾಗಿ ಬಿಡ್ತಾರೆ. ಅದರ ಮೇಲೆ ಏನೋ ಬರೆಯಲಾಗಿತ್ತು. ಅಮಾಂಡ ಹತ್ತಿರ ಹೋಗಿ ನೋಡಿ ಹೇಳುತ್ತಾಳೆ, ಇದು ರೋಮನ್ ಭಾಷೆಯ ಬರಹಗಳಂತೆ ಕಾಣುತ್ತೆ. ಡೆರಿಕ್ ಆಶ್ಚರ್ಯಗೊಂಡು ಕೇಳ್ತಾನೆ, ಏನು ಇದು ರೋಮನ್ ಶಿಪ್ನ ಭಾಗ ಏನಾದರೂ ಆಗಿರ್ಬೋದಾ? ಡೆರಿಕ್ ಅದರಲ್ಲಿ ಬರೆದ ಭಾಷೆ ಅರ್ಥ ಹುಡುಕಲು ಪ್ರಾರಂಭಿಸ್ತಾನೆ. ಇವರಿಗೆ ಮತ್ತೊಂದು ವಸ್ತು ಸಿಗುತ್ತೆ. ಅದು ಹಳೆ ಹಿತ್ತಳೆಯ ಗಂಟೆ. ಅದರಲ್ಲಿ ಒಂದು ಮ್ಯಾಪ್ ಇತ್ತು. ಆ ಮ್ಯಾಪ್ ಬೇರೆ ಯಾವುದೇ ಜಾಗದ್ದು ಆಗಿರದೆ ಅವರು ನಿಂತಿದ್ದ ಜಾಗದ್ದೇ ಆಗಿತ್ತು. ಜೆರಿ ಮತ್ತು ಸ್ಯಾಮ್ ಒಂದು ಹಳೆ ಪುಸ್ತಕ ನೋಡಿ ಹೇಳ್ತಾರೆ, ಅದರಲ್ಲಿ ಸಿಲ್ವರ್ 49 ಮತ್ತು 20 ಬಗ್ಗೆ ಹೇಳಲಾಗಿತ್ತು. ಒಬ್ಬ ಖತರ್ನಾಕ್ ಡಕಾಯಿತನ ಉಲ್ಲೇಖವಿತ್ತು. ಸ್ಯಾಮ್ ಹೇಳುತ್ತಾಳೆ, ಮೊದಲು ಅವನೊಬ್ಬ ಗುಲಾಮ್ ಆಗಿದ್ದ, ಆದರೆ ನಿಧಾನವಾಗಿ ಸಮುದ್ರದ ದೊಡ್ಡ ಲೂಟಿಕೋರನಾದ. ಇದನ್ನು ಕೇಳಿ ಡೆರಿಕ್ ತುಂಬಾನೇ ಎಕ್ಸೈಟೆಡ್ ಆಗ್ತಾನೆ. ಯಾಕಂದರೆ ಅವನಿಗೆ ಅನಿಸುತ್ತಿತ್ತು ಅವರು ಅದೇ ಸಮುದ್ರ ಲೂಟಿಕೋರನ ಖಜಾನೆಯ ಕ್ಲೂ ಹುಡುಕಿದ್ದಾರೆ. ಆದರೆ ಜೆರಿ ಪ್ರಕಾರ ಇದು ಕೇವಲ ಸಮುದ್ರ ಲೂಟಿಕೋರರ ಕತೆ ಆಗಿರಲಿಲ್ಲ. ಈ ಕತೆ ಒಬ್ಬ ಫ್ರೆಂಚ್ ವ್ಯಾಪಾರಿ ಅಶ್ವೇಕ್ನೊಂದಿಗೆ ಕೂಡ ಸೇರಿತ್ತು. ಜೆರಿ ಹೇಳ್ತಾನೆ, ಅಶ್ವೇಕ್ ತುಂಬಾನೇ ಶ್ರೀಮಂತ ಆಗಿದ್ದ. ಫ್ರಾನ್ಸ್ನಲ್ಲಿ ಯುದ್ಧ ಶುರುವಾದಾಗ ತನ್ನ ಎಲ್ಲ ಖಜಾನೆ ಹಡಗಿನಲ್ಲಿ ತುಂಬಿಸಿ ಆತ ಓಡಲು ಪ್ರಯತ್ನ ಪಟ್ಟ. ಮಾತ್ರ ಸಮುದ್ರ ಲೂಟಿಕೋರ ಡೆಲ್ಮಸ್ ಥಾಮಸ್ ಅವನ ಹಡಗಿನ ಮೇಲೆ ದಾಳಿ ಮಾಡಿದ. ಇದನ್ನು ಕೇಳಿ ಎಲ್ಲರ ಮುಖ ಅರಳುತ್ತೆ. ಡೆರಿಕ್ ಹೇಳ್ತಾನೆ, ಒಂದು ವೇಳೆ ಆ ಖಜಾನೆ ನಮಗೆ ಸಿಕ್ಕರೆ ಇವತ್ತಿನ ಕಾಲದಲ್ಲಿ ಅದರ ಬೆಲೆ ಎಷ್ಟಾಗಬಹುದು? ಜೆರ್ರಿ ಹೇಳ್ತಾನೆ, ಎಷ್ಟು ಅಂತ ನೀನು ಹೇಳಲು ಕೂಡ ಆಗಲ್ಲ, ಅದನ್ನು ಅಂದಾಜು ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ಸಿಕ್ಕರೆ ನಮ್ಮ ಲೈಫ್ ಬದಲಾಗಿ ಬಿಡುತ್ತೆ. ಬಳಿಕ ಎಲ್ಲರೂ ಸಮುದ್ರದ ಒಳಗೆ ಹೋಗಲು ಪ್ಲಾನ್ ಮಾಡ್ತಾರೆ. ಮಾತ್ರ ಈ ಬಾರಿ ಜೆರ್ರಿ ಅಮಂಡ ಮೇಲೆ ಇರುವಂತೆ ಮಾಡಲು ಯಾರಾದರೂ ಬಂದರೆ ಸೂಚನೆ ಕೊಡಲು ಹೇಳಿ ನೀರಿಗೆ ಡೈವ್ ಮಾಡದಂತೆ ಹೇಳ್ತಾನೆ. ಮೂವರು ಮೆಟಲ್ ಡಿಟೆಕ್ಟರ್ಗಳನ್ನು ತಕೊಂಡು ಸಮುದ್ರದ ಒಳಗೆ ಸ್ಕ್ಯಾನ್ ಮಾಡಲು ಶುರು ಮಾಡ್ತಾರೆ. ಆಗ ಮೆಷಿನ್ನಲ್ಲಿ ಸಣ್ಣದಾಗಿ ಬೀಪ್ ಅನ್ನೋ ಸೌಂಡ್ ಕೇಳಿಸುತ್ತೆ. ಅವರಿಗೆ ಖಜಾನೆಯ ಅಸಲಿ ದಾರಿ ಸಿಕ್ಕಿತ್ತು. ತಡ ಮಾಡದ ಅವರು ಅಲ್ಲಿಯ ಮರಳು ಸರಿಸಲು ಪ್ರಾರಂಭಿಸ್ತಾರೆ. ಬೋಟ್ ಮೇಲೆ ಅಮಂಡ ಒಬ್ಬಳೇ ಇದ್ದಳು. ಅವಳು ಮ್ಯಾಪಿನಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೋಟ್ ಮಾಡ್ತಿದ್ದಳು. ಅಲ್ಲೇ ಕೆಳಗೆ ಜೆರ್ರಿ ಮತ್ತು ಡೆರೆಕ್ಗೆ ಒಂದು ದೊಡ್ಡ ತೋಪು ಸಿಗುತ್ತೆ. ಇದು ಬೇರೆ ಏನೂ ಆಗಿರದೆ ಅದೇ ಹಡಗಿನ ಭಾಗವಾಗಿತ್ತು.
ಅದನ್ನು ಅವರು ಹುಡುಕುತ್ತಿದ್ದರು. ಅದು ಎಷ್ಟು ಭಾರವಿತ್ತು ಅಂದ್ರೆ ಅದನ್ನು ಹಗ್ಗ ಕಟ್ಟಿ ಮೇಲೆ ಎಳೆಯುವ ಪ್ಲಾನ್ ಮಾಡ್ತಾರೆ. ಆಗ ಅಮಾಂಡ ನೋಡ್ತಾಳೆ, ಒಂದು ಕೋಸ್ಟಲ್ ಗಾರ್ಡ್ ಬೋಟ್ ಅವರತ್ತ ಬರುತ್ತಿತ್ತು. ಕೆಳಗೆ ಸ್ಯಾಮ್ಗೆ ಕೂಡ ಡೇಂಜರ್ ಅರಿವಾಗುತ್ತೆ. ಎಲ್ಲರ ಮುಖದಲ್ಲಿ ಟೆನ್ಷನ್ ಶುರು. ಪೊಲೀಸರು ಒಂದ್ ವೇಳೆ ಅವರು ಇಲ್ಲಿಗಲ್ ಆಗಿ ಸಮುದ್ರದಿಂದ ಏನಾದರೂ ತೆಗೆಯೋದು ನೋಡಿದ್ರೆ ಎಲ್ಲವನ್ನು ವಶಕ್ಕೆ ತೆಗೆದುಕೊಳ್ಳುತ್ತಿದ್ದರು. ಜೆರ್ರಿ, ಡೆರಿಕ್ ಮತ್ತು ಸ್ಯಾಮ್ ಕೆಳಗೆ ಅವಿತು ಬಿಡ್ತಾರೆ, ಪೊಲೀಸ್ ಹೋಗಲಿ ಅಂತ. ಆಗಲೇ ಗ್ರಹಚಾರ ಕೆಡುವಂತೆ ಮತ್ತೊಂದು ಸಮಸ್ಯೆ ಬರುತ್ತೆ. ಡೆರಿಕ್ನ ವಾಚ್ ಬೀಪ್ ಅಂತ ಸದ್ದು ಮಾಡಲು ಪ್ರಾರಂಭ ಮಾಡುತ್ತದೆ. ಅದರ ಅರ್ಥ ಅವನ ಆಕ್ಸಿಜನ್ ಸಿಲಿಂಡರ್ ಮುಗಿಯುವುದರಲ್ಲಿತ್ತು. ಅವರ ಬಳಿ ಈಗ ಬೇರೆ ಆಪ್ಷನ್ ಇರದೆ ಮೇಲೆ ತರುತ್ತಿದ್ದ ತೋಪನ್ನು ಕೆಳಗೆ ಬಿಡಬೇಕಾಗುತ್ತೆ. ಹಾಗೆ ಅವರು ಗಾಳಿಯಿಂದ ತುಂಬಿದ ಬ್ಯಾಗ್ಗಳ ಗಾಳಿ ತೆಗೆದಾಗ ಡೆರಿಕ್ನ ಕೈ ಆ ಕ್ಯಾನನ್ ಒಳಗೆ ಸಿಲುಕಿ ಬಿಡುತ್ತದೆ. ಅವನು ಅದರೊಂದಿಗೆ ಕೆಳಗೆ ಬೀಳತೊಡಗ್ತಾನೆ. ಆ ತೋಪು ತುಂಬಾನೇ ಫಾಸ್ಟ್ ಆಗಿ ಕೆಳಗೆ ಹೋಗುತ್ತಾ ಡೆರಿಕ್ ಕೈ ಅದರಡಿ ಸಿಲುಕಿ ಬೀಳುತ್ತೆ. ಬೋಟ್ ಮೇಲೆ ಕೋಸ್ಟ್ ಗಾರ್ಡ್ ಅವರ ಬೋಟ್ನ ತಲಾಶೆ ಮಾಡಲು ಬರುತ್ತಾರೆ. ಅಮಂಡ ಅವರಿಗೆ ಡೌಟ್ ಬರದಂತೆ ಇರಲು ಚುಪ್ ಚಾಪ್ ಆಗಿ ಇರ್ತಾಳೆ. ಕೆಳಗಡೆ ನೀರಿನಲ್ಲಿ ಇದ್ದವರ ಆಕ್ಸಿಜನ್ ಮುಗಿಯುತ್ತಿತ್ತು ಮತ್ತು ತೋಪು ಎಷ್ಟು ಭಾರವಾಗಿತ್ತು ಅಂದ್ರೆ ಅದನ್ನು ಎತ್ತುವುದೇ ಕಷ್ಟವಾಗಿತ್ತು. ಸ್ಯಾಮ್ ಮತ್ತು ಜೆರ್ರಿ ಕಷ್ಟಪಟ್ಟು ತೋಪನ್ನೆತ್ತಿ ಡೆರಿಕ್ನ ಕೈ ಬಿಡಿಸ್ತಾರೆ. ಈಗ ಆಕ್ಸಿಜನ್ ಮುಗಿದು ಮೂವರು ಬೇಗನೆ ಮೇಲೆ ಬರ್ತಾರೆ. ಪೊಲೀಸ್ನವರಿಗೆ ಬೋಟ್ನಲ್ಲಿ ಏನೂ ಸಿಗದಿದ್ದಾಗ ಅವರು ಅಲ್ಲಿಂದ ವಾಪಸ್ ಹೋಗ್ತಾರೆ. ಇದರ ಬಳಿಕ ನಾಲ್ಕು ಜನರು ಒಂದು ನೈಟ್ ಕ್ಲಬ್ಗೆ ಹೋಗ್ತಾರೆ. ಅಮಂಡ ಪೂರ್ತಿ ಎನರ್ಜಿಯಲ್ಲಿ ಡ್ಯಾನ್ಸ್ ಮಾಡ್ತಿದ್ದಳು. ಆಗ ಜೆರ್ರಿಯ ಹಳೆಯ ಫ್ರೆಂಡ್ ಬಂದು ಅವನಿಗೆ ಹೇಳ್ತಾನೆ, ನಿನ್ನ ಬಗ್ಗೆ ಕೆಲವು ಜನರು ಕೇಳ್ತಿದ್ದರು, ಅವರು ಈ ಐಲ್ಯಾಂಡ್ನ ಜನರಂತೆ ಕಾಣ್ತಿರಲಿಲ್ಲ. ಇದರ ನಡುವೆ ಒಂದು ಸಣ್ಣ ಕಾರಣಕ್ಕೆ ಡೆರಿಕ್ ಮತ್ತೊಬ್ಬ ಲೋಕಲ್ ಗೂಂಡ ಜೊತೆ ಫೈಟ್ ಆಗುತ್ತೆ. ಜೆರ್ರಿ ಡೆರಿಕ್ನ ಅಲ್ಲಿಂದ ಹೊರಗೆ ಕರೆತರುತ್ತಾ ಹೇಳ್ತಾನೆ, ನಮಗೆ ಈಗ ಯಾವುದೇ ತೊಂದರೆ ಬೇಡ, ನಾವು ಖಜಾನೆ ಹುಡುಕಲು ಬಂದಿದ್ದೇವೆ. ಮರುದಿನ ಬೆಳಿಗ್ಗೆ ಅವರು ಪುನಃ ಡೈವಿಂಗ್ ಡ್ರೆಸ್ ಧರಿಸಿ ಸಮುದ್ರಕ್ಕೆ ಹಾರ್ತಾರೆ. ಆದರೆ ಈ ಬಾರಿ ಅವರು ನೋಡ್ತಾರೆ, ಯಾವುದೋ ಅಪರಿಚಿತ ಬೋಟ್ ಅವರ ಬೋಟ್ ಹತ್ತಿರವೇ ನಿಂತಿತ್ತು. ಡೆರಿಕ್ ಮತ್ತು ಜೆರ್ರಿ ಒಬ್ಬರನ್ನೊಬ್ಬರ ಮುಖ ನೋಡ್ತಾರೆ. ಈಗ ಒಂದು ವಿಷಯ ಕ್ಲಿಯರ್ ಆಗಿತ್ತು, ಯಾರು ಅವರನ್ನು ಫಾಲೋ ಮಾಡ್ತಿದ್ದಾರೆ ಎನ್ನುವುದು. ನೀರಿಂದ ಮೇಲೆ ಬಂದಾಗ ನೋಡ್ತಾರೆ, ಯಾರು ಅಪರಿಚಿತ ಜನರು ಇವರ ಬೋಟ್ ಮೇಲೆ ಬಂದಿದ್ದರು. ಡೆರಿಕ್ ಮತ್ತು ಜೆರ್ರಿ ಅವರ ಹಿಂದೆ ಬೀಳುತ್ತಾರೆ. ಇಲ್ಲಿ ಜಬರ್ದಸ್ತ್ ಫೈಟ್ ಆಗುತ್ತೆ. ಜೆರ್ರಿ ಮತ್ತು ಡೆರಿಕ್ ಅವರನ್ನು ಸರಿಯಾಗಿ ಹೊಡಿತಾರೆ. ಕೊನೆಗೂ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಇಲ್ಲಿಂದ ಓಡ್ತಾರೆ. ಆದರೆ ಓಡುವಾಗ ಒಬ್ಬನ ಟೋಪಿ ಕೆಳಗೆ ಬೀಳುತ್ತದೆ. ಜೆರ್ರಿ ಅದನ್ನು ತೆಗೆದು ನೋಡಿದಾಗ ಅವನ ಮುಖದ ಬಣ್ಣ ಬದಲಾಗುತ್ತೆ. ಆ ಟೋಪಿ ತಕೊಂಡು ಅವನು ನೇರವಾಗಿ ಜಾರ್ಜ್ ಹತ್ತಿರ ಹೋಗ್ತಾನೆ ಮತ್ತು ಕೇಳುತ್ತಾನೆ, ಇದು ನಿನ್ನ ಹಳೆ ಕಂಪನಿಯ ಟೋಪಿ ಅಲ್ವಾ? ನೀನು ನನ್ನ ಹಿಂದೆ ಗೂಂಡಾ ಜನರನ್ನು ಯಾಕೆ ಕಳಿಸ್ತಿದ್ದಿ? ಜಾರ್ಜ್ ಅವನ ಮಾತು ಕೇಳಿ ನಗುತ್ತಾ ಹೇಳುತ್ತಾನೆ, ಹಲವಾರು ಗೂಂಡಾ ಜನರು ನನ್ನ ಕಂಪನಿಯಲ್ಲಿ ಕೆಲಸ ಮಾಡಿಬಿಟ್ಟು ಹೋದರು. ಎಲ್ಲರನ್ನೂ ನಾನು ಒತ್ತಾಯ ಮಾಡಿ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಹೀಗೆ ಮಾತಿಗೆ ಮಾತು ಬೆಳೆಯುತ್ತೆ. ಜಾರ್ಜ್ ಜೆರ್ರಿ ಕಣ್ಣಲ್ಲಿ ಕಣ್ಣಿಟ್ಟು ಅವನಿಗೆ ಹೇಳುತ್ತಾನೆ, ನನ್ನ ಹತ್ತಿರ ಹಣ ಇದೆ, ಸಮಯ ಇದೆ, ನಿನ್ನ ಹತ್ತಿರ ಏನಿದೆ? ಕೇವಲ ಕನಸು ಮಾತ್ರ. ಜೆರ್ರಿ ಅವನಿಗೆ ಉತ್ತರ ಕೊಡದೆ ಅಲ್ಲಿಂದ ಹೋಗ್ತಾನೆ. ಸಂಜೆ ವೇಳೆ ಟೀಮ್ ಮತ್ತೆ ಕೆಲಸ ಪ್ರಾರಂಭ ಮಾಡುತ್ತೆ. ಜೆರ್ರಿ ಟೆನ್ಷನ್ ಅಲ್ಲಿ ಡೆರಿಕ್ಗೆ ಹೇಳ್ತಾನೆ, ನಮ್ಮ ಹತ್ತಿರ ಸರಿಯಾದ ಟೈಮ್ ಕೂಡ ಇಲ್ಲ, ಸರಿಯಾದ ಉಪಕರಣಗಳು ಕೂಡ ಇಲ್ಲ, ಹೇಗೆ ಖಜಾನೆ ಹುಡುಕಬಹುದು? ಡೆರಿಕ್ ಹೇಳ್ತಾನೆ, ಪ್ಲೇನಲ್ಲಿ ಬೇಕಾದ ಕೊಕೇನ್ ಪ್ಯಾಕೆಟ್ಗಳಿವೆ, ಅದನ್ನು ಮಾರಿ ನಾವು ಬೇಕಾದ ಸಾಮಾನುಗಳನ್ನು ಖರೀದಿ ಮಾಡಬಹುದು. ಇಲ್ಲಾಂದ್ರೆ ಜಾರ್ಜ್ ಜನರು ಎಲ್ಲ ತಕೊಂಡು ಹೋಗ್ತಾರೆ, ನಾವು ಮಾತ್ರ ನೋಡ್ತಾ ಇರಬೇಕಾಗುತ್ತೆ. ನಮ್ಮ ಹತ್ತಿರ ಹಣವೂ ಇಲ್ಲ, ಪವರ್ ಕೂಡ ಇಲ್ಲ. ಇದೆಲ್ಲ ಕೇಳಿದ ನಂತರ ಜೆರ್ರಿ ಈ ಪ್ಲಾನ್ಗೆ ರಾಜಿಯಾಗಲ್ಲ. ಮಾತ್ರ ಅದೇ ರಾತ್ರಿ ಡೆರಿಕ್ ಚುಪ್ಚಾಪಾಗಿ ಅಮಂಡ ಕೋಣೆಗೆ ಹೋಗ್ತಾನೆ ಮತ್ತು ಎಲ್ಲವನ್ನು ಅವಳಿಗೆ ಹೇಳ್ತಾನೆ. ಇಬ್ಬರು ಮತ್ತೆ ಅದೇ ಪ್ಲೇನಿಂದ ಜಾಗಕ್ಕೆ ಹೋಗಿ ಕೊಕೆನ್ ಪ್ಯಾಕೆಟ್ ಹೊರಗೆ ತೆಗಿತಾರೆ. ಮರುದಿನ ಬೆಳಿಗ್ಗೆ ಡೆರಿಕ್ ನೇರವಾಗಿ ಆ ನೈಟ್ ಕ್ಲಬ್ನ ಓನರ್ ಪ್ರಿಮ್ ಹತ್ತಿರ ಹೋಗ್ತಾನೆ. ಅದೇ ಖತರ್ನಾಕ್ ಗ್ಯಾಂಗ್ಸ್ಟರ್ನ ವ್ಯಕ್ತಿಯೊಂದಿಗೆ ಹಿಂದೆಷ್ಟೇ ಡೆರಿಕ್ನ ಗಲಾಟೆಯಾಗಿತ್ತು. ಕೆಲವು ಹೊತ್ತಿನ ಬಳಿಕ ಡೆರಿಕ್ ಜೆರ್ರಿಗೆ ಕಾಲ್ ಮಾಡಿ ಬರಲು ಹೇಳ್ತಾನೆ. ಜೆರ್ರಿ ಅವರಿರುವ ಬೋಟ್ ಮೇಲೆ ತಲುಪಿದಾಗ ಅಲ್ಲಿ ಡೆರಿಕ್, ಅಮಂಡ ಮತ್ತು ಪ್ರಿಮ್ ತಮ್ಮ ಜನರೊಂದಿಗೆ ಮೊದಲೇ ಇದ್ದರು. ಪ್ರಿಮ್ ಕೋಪದಲ್ಲಿ ಹೇಳುತ್ತಾನೆ, ನನ್ನದೇ ಮಾಲು ಕದ್ದು ನನಗೆ ಮಾರಲು ಬರ್ತಿದ್ದೀರಾ? ನಾನು ಈ ಐಲ್ಯಾಂಡ್ನ ಬಾಸ್. ಅವನೊಂದು ಬ್ಯಾಗ್ ಜೆರ್ರಿ ಎದುರು ಬಿಸಾಡ್ತಾನೆ. ಅಸಲಿಗೆ ಪ್ರಿಮ್ ಡ್ರಗ್ ಡೀಲರ್ ರೇಯಸ್ನ ಸಹಚರನಾಗಿದ್ದ. ಈ ಕೊಕೆನ್ ಮೊದಲು ಅವನಿಗೆ ಸೇರಿತ್ತು. ಅವನೊಂದು ಬ್ಯಾಗ್ ಜೆರ್ರಿ ಎದುರು ಬಿಸಾಡ್ತಾನೆ. ಅದರಲ್ಲಿ ಅದೇ ಕೊಕೆನ್ ಪ್ಯಾಕೆಟ್ಸ್ ಇದ್ದವು. ಅದನ್ನು ಪ್ಲೇನಿಂದ ತೆಗೆಯಲಾಗಿತ್ತು. ಜೆರ್ರಿಗೆ ಬ್ಯಾಗ್ ನೋಡಿ ಅರ್ಥವಾಗುತ್ತೆ ಡೆರಿಕ್ಗೆ ಆ ಪ್ಯಾಕೆಟ್ಗಳು ಎಲ್ಲಿ ಸಿಕ್ಕವು ಅನ್ನುವುದು. ಇದು ಕೇವಲ ಖಜಾನೆಯ ಮಾತು ಆಗಿರಲಿಲ್ಲ. ಪ್ರಿಮ್ ಹೇಳುತ್ತಾನೆ, ನನಗೆ ಕೊಕೆನ್ ಪ್ಯಾಕೆಟ್ಗಳು ಬೇಕು, ಎಲ್ಲಿಂದ ತರ್ತೀರಾ ಅನ್ನೋದು ನನಗೆ ಗೊತ್ತಿಲ್ಲ, ಅದರಿಂದ ಯಾವುದೇ ನಷ್ಟವಿಲ್ಲ, ಮಾತ್ರ ಮತ್ತೆ ಇದು ಸಿಗದೇ ಇದ್ರೆ ತೊಂದರೆ ಅನುಭವಿಸ್ತೀರಿ. ಜೆರ್ರಿ ಹೇಳಲು ಪ್ರಯತ್ನ ಮಾಡ್ತಾನೆ ಅದು ಅವರಿಗೆ ಎಲ್ಲಿ ಸಿಕ್ಕವು ಅಂತ. ಪ್ರಿಮ್ ಮಾತ್ರ ಏನೂ ಕೇಳಲು ತಯಾರಾಗಿರಲ್ಲ. ಅವನು ಬಂದೂಕು ತೆಗೆದು ಜೆರ್ರಿ ತಲೆ ಮೇಲೆ ಗನ್ ಪಾಯಿಂಟ್ ಮಾಡ್ತಾನೆ. ಈಗ ಇದೆಲ್ಲ ಸಾವು ಮತ್ತು ಬದುಕಿನ ಆಟವಾಗಿತ್ತು. ತನ್ನ ತನ್ನು ಸಂಭಾಳಿಸುತ್ತಾ ಜೆರ್ರಿ ಹೇಳ್ತಾನೆ, ನಮ್ಮ ಹತ್ತಿರ ಏನೂ ಇಲ್ಲವೇ ಇಲ್ಲ, ಎಲ್ಲಿಂದ ತಂದು ಕೊಡಲಿ? ನಾವೇ ತೆಗೆದದ್ದು ಸಮುದ್ರದಿಂದ. ಆ ಪ್ಯಾಕೆಟ್ ತೆಗೆಯಲು ಕೆಲವು ಉಪಕರಣಗಳು ಬೇಕು, ದೊಡ್ಡ ಬೋಟ್ ಕೂಡ ಬೇಕಾಗುತ್ತೆ. ಈ ಕೆಲಸ ಮಾಡಲು ಏನೆಲ್ಲ ಬೇಕಾಗಿತ್ತೋ ಅದಕ್ಕಾಗಿ ಪ್ರಿಮ್ ಅವರಿಗೆ ಬೇಕಾಗುವಷ್ಟು ಹಣ ಕೊಡ್ತಾನೆ. ಹೋಗುತ್ತಾ ಹೋಗುತ್ತಾ ಪ್ರಿಮ್ ಅವನಿಗೆ ಬೆದರಿಕೆ ಹಾಕ್ತಾನೆ. ಒಂದು ವೇಳೆ ನನ್ನ ಮಾಲು ನನಗೆ ಸಿಗದೇ ಇದ್ರೆ ನಿನಗೆ ಇಷ್ಟವಾದ ಜನರನ್ನು ನಾನು ಕೊಲ್ಲುತ್ತೇನೆ. ಅವನ ಜನರು ಮೂವರನ್ನು ಅದೇ ಐಲ್ಯಾಂಡ್ಗೆ ಬಿಡ್ತಾರೆ. ವಾಪಸ್ಸು ಬಂದು ಜೆರ್ರಿ ಡೆರಿಕ್ನ ತುಂಬಾನೇ ಬೈಯುತ್ತಾನೆ. ಡೆರಿಕ್ನಿಂದ ಅವರು ಮತ್ತೊಂದು ಅಪಾಯಕ್ಕೆ ಸಿಲುಕಿದ್ದರು. ಸ್ಯಾಮ್ಗೆ ಜೆರ್ರಿ ಯಾವುದೋ ಡ್ರಗ್ ಡೀಲ್ನಲ್ಲಿ ಸಿಲುಕಿ ಬಿದ್ದಿದ್ದಾನೆ ಅನ್ನೋದು ಗೊತ್ತಾಗಿ ಅವಳು ನೇರವಾಗಿ ಹೇಳುತ್ತಾಳೆ, ನಾನು ನಿನ್ನ ಜೊತೆ ಇಲ್ಲ. ಮತ್ತೊಂದು ಕಡೆ ಅವರು ಪ್ರಿಮ್ ಕೊಟ್ಟ ಹಣದಿಂದ ಅಡ್ವಾನ್ಸ್ಡ್ ಬೋಟ್ ಮತ್ತು ಹೈಟೆಕ್ ಎಕ್ವಿಪ್ಮೆಂಟ್ಸ್ ಖರೀದಿ ಮಾಡ್ತಾರೆ. ಈಗ ಜೆರ್ರಿ ಒಂದು ಗ್ಯಾಜೆಟ್ನಿಂದ ಸಮುದ್ರದ ಆಳದಲ್ಲಿ ವೇಗವಾದ ಅಲೆಗಳನ್ನು ಕಳಿಸ್ತಾನೆ. ನಿಧಾನವಾಗಿ ಮಣ್ಣು ಸರಿದು ಕೆಲವೊಂದು ಅವಶೇಷಗಳು ಕಾಣಿಸುತ್ತವೆ. ತಕ್ಷಣವೇ ಖಜಾನೆ ಅನ್ವೇಷಣೆ ಶುರು ಮಾಡ್ತಾರೆ. ಜೆರ್ರಿ, ಡೆರೆಕ್ ಮತ್ತು ಅಮಂಡ ಆ ಖಜಾನೆ ಹುಡುಕಲು ಆರಂಭಿಸ್ತಾರೆ. ಅವರಿಗೆ ಒಂದು ಗಂಟೆ ಸಿಗುತ್ತೆ. ಅದರಲ್ಲಿ ಬರೆಯಲಾಗಿತ್ತು SSR. ಇದು ಬೇರೆ ಯಾವುದೇ ಹಡಗು ಆಗಿರದೆ ಅವರು ಹುಡುಕುತ್ತಿದ್ದ ಹಡಗು ಆಗಿತ್ತು. ಕಾನೂನು ಪ್ರಕಾರ ಅವರು ಈ ಖಜಾನೆ ಮೇಲೆ ಕ್ಲೈಮ್ ಫೈಲ್ ಮಾಡಬಹುದಾಗಿತ್ತು. ಮಾತ್ರ ಈ ಖಜಾನೆ ಕೇವಲ ಚಿನ್ನ ಮತ್ತು ಹಿತ್ತಾಳೆಯದ್ದು ಆಗಿರಲಿಲ್ಲ. ಜೆರ್ರಿ ಪ್ಲೇನಿಂದ ಸಿಕ್ಕ ಕೊಕೆನ್ ಪ್ಯಾಕೆಟ್ಗಳನ್ನು ಡಿಸ್ಪೋಸ್ ಮಾಡುವ ಪ್ಲಾನ್ ಮಾಡ್ತಾನೆ. ಅವರು ಪ್ಯಾಕೆಟ್ಗಳನ್ನು ಹಗ್ಗದಿಂದ ಕಟ್ಟಿ ಸಮುದ್ರದ ಒಳಗೆ ಆಳದಲ್ಲಿ ಹಗ್ಗದಿಂದ ನೇತು ಹಾಕ್ತಾರೆ. ಎಲ್ಲವೂ ಸರಿ ಇರುವಾಗ ಆಗ ಜೀವ ಹೋಗುವ ಸಮಯ ಬರುತ್ತೆ. ಬೋಟ್ ಮೇಲೆ ನಿಂತಿದ್ದ ಜೆರ್ರಿಗೆ ಕೆಳಗಿನಿಂದ ಏನೋ ವಿಚಿತ್ರ ಸದ್ದು ಕೇಳಿಸುತ್ತೆ. ಹೆಚ್ಚು ಸಮಯ ತಡ ಮಾಡದೆ ಅವನು ನೀರಿಗೆ ಹಾರ್ತಾನೆ. ಶಾರ್ಕ್ ಒಂದು ಅಮಂಡ ಮೇಲೆ ದಾಳಿ ಮಾಡಿತ್ತು. ಜೆರ್ರಿ ಅವಳನ್ನು ಮೇಲೆ ತರುತ್ತಾನೆ. ಮಾತ್ರ ತಡವಾಗಿ ಹೋಗಿತ್ತು. ಅಮಂಡ ಉಸಿರು ತೆಗೆದುಕೊಳ್ಳುವುದು ನಿಲ್ಲಿಸಿದ್ದಳು. ಹಾಸ್ಪಿಟಲ್ಗೆ ಕರ್ಕೊಂಡು ಹೋದಾಗ ಡಾಕ್ಟರ್ ಕನ್ಫರ್ಮ್ ಮಾಡಿ ಹೇಳ್ತಾರೆ ಅಮಂಡ ಪ್ರಾಣ ಬಿಟ್ಟಿದ್ದಾಳೆ ಅಂತ.
ಅದನ್ನು ಕೇಳಿ ಡೆರಿಕ್ ಪೂರ್ತಿಯಾಗಿ ಒಡೆದು ಹೋದಂತಾಗ್ತಾನೆ. ಆಗಲೇ ಸ್ಯಾಮ್ ಜೆರ್ರಿನ ಮೀಟ್ ಆಗಲು ಬರ್ತಾಳೆ. ಅದೇ ಸಮಯಕ್ಕೆ ಜೆರ್ರಿ ಫೋನ್ಗೆ ಪ್ರಿಮ್ನ ಕಾಲ್ ಬರುತ್ತೆ. ಪ್ರಿಮ್ ಅವನಿಗೆ ಕೇಳ್ತಾನೆ, ಕೊಕೆನ್ ಪ್ಯಾಕೆಟ್ಸ್ ತಂದಿದ್ದೀಯಾ? ಜೆರ್ರಿ ಕೋಪದಲ್ಲಿ ಹೇಳ್ತಾನೆ, ದೊಡ್ಡ ದುರಂತ ಆಯಿತು, ನಮ್ಮ ಒಬ್ಬರು ಫ್ರೆಂಡ್ ಸತ್ತು ಹೋದ್ರು. ಪ್ರಿಮ್ ಕಾರಿನಿಂದ ಇಳಿದು ಜೆರ್ರಿ ಹತ್ತ ಹೋಗ್ತಾನೆ. ಮಾತ್ರ ಜೆರ್ರಿ ಕಾರ್ನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೋಗ್ತಾನೆ. ಪ್ರಿಮ್ನ ಜನರು ಬೆನ್ನು ಬಿಡದ ಬೇತಾಳದಂತೆ ಜೆರ್ರಿ ಹಿಂದೆ ಬೀಳುತ್ತಾರೆ. ಜೆರ್ರಿ ಒಂದು ಕಡೆ ಕಾರು ನಿಲ್ಲಿಸ್ತಾನೆ ಮತ್ತು ಡೆರಿಕ್ಗೆ ಸ್ಯಾಮ್ನ ಮನೆಗೆ ಕರ್ಕೊಂಡು ಹೋಗಲು ಹೇಳ್ತಾನೆ. ಇದರ ನಂತರ ಜೆರ್ರಿ ಪ್ರಿಮ್ನ ವ್ಯಕ್ತಿ ಫಿನ್ನ ಭೇಟಿಯಾಗ್ತಾನೆ. ಈ ಸಲ ಜೆರ್ರಿ ಹತ್ತಿರ ಒಂದು ಪ್ಲಾನ್ ಇತ್ತು. ಅವನು ಫಿನ್ನ ಒಂದು ಸೀಕ್ರೆಟ್ ಜಾಗಕ್ಕೆ ಕರ್ಕೊಂಡು ಹೋಗಿ SSR ಹಡಗಿನ ಗಂಟೆ ಮತ್ತು ಚಿನ್ನದ ಡ್ಯಾಗರ್ ತೋರಿಸ್ತಾನೆ. ಫಿನ್ಗೆ ಗೊತ್ತಿತ್ತು ಇವುಗಳು ಕೊಕೆನ್ಗಿಂತ ಹೆಚ್ಚು ಬೆಲೆ ಬಾಳುವಂತವು. ಜೆರ್ರಿ ಅವನಿಗೆ ಇದೆಲ್ಲ ಕೊಡಲು ತಯಾರಾಗಿದ್ದ. ಆದರೆ ಅದು ಕೂಡ ಒಂದು ಷರತ್ತದಲ್ಲಿ. ಇವತ್ತಿನಿಂದ ಫಿನ್ ಅವನೊಬ್ಬ ವ್ಯಕ್ತಿಯಾಗಿ ಇರಬೇಕಾಗಿತ್ತು, ಅವನಿಗಾಗಿ ಕೆಲಸ ಮಾಡಬೇಕಾಗಿತ್ತು. ಫಿನ್ ಅವನ ಮಾತಿಗೆ ಒಪ್ಪಿದ ಬಳಿಕ ಇಬ್ಬರು ಪ್ರಿಮ್ನ ಬೋಟ್ ಮೇಲೆ ತಲುಪ್ತಾರೆ. ದುರದೃಷ್ಟ ಅನ್ನುವಂತೆ ಎಲ್ಲ ಉಲ್ಟಾಗುತ್ತೆ. ಬೋಟ್ ಕೆಳಗೆ ಕೆಲವು ಜನ ಸತ್ತು ಬಿದ್ದಿದ್ದರು. ಅದೇ ಕ್ಷಣ ಜಾರ್ಜ್ ಬಾತ್ರೂಮ್ನಿಂದ ಹೊರಗೆ ಬರ್ತಾನೆ. ಅವನ ಕೈಗಳು ರಕ್ತದಿಂದ ಕೆಂಪು ಆಗಿದ್ದವು. ಅವನು ಹೇಳುತ್ತಾನೆ, ಪ್ರಿಮ್ ನನಗೆ ಮೋಸ ಮಾಡಲು ಪ್ರಯತ್ನ ಮಾಡ್ತಿದ್ದ, ಹೀಗಾಗಿ ಅವನು ಮತ್ತು ಅವನ ಜನರನ್ನು ಕೊಲ್ಲಬೇಕಾಯಿತು. ಜಾರ್ಜ್ ಜೆರ್ರಿನ ಕೊಲ್ಲಲು ಪ್ರಯತ್ನ ಮಾಡಿದಾಗ ಜೆರ್ರಿ ಕೂಡಲೇ ಸಮುದ್ರಕ್ಕೆ ಧುಮುಕಿ ಬಿಡ್ತಾನೆ. ಜಾರ್ಜ್ ತನ್ನ ಜನರಿಗೆ ಆರ್ಡರ್ ಕೊಡ್ತಾನೆ, ಜೀವಂತ ಇಲ್ಲಾಂದ್ರೆ ಸತ್ತರೂ ಪರವಾಗಿಲ್ಲ, ಈ ವ್ಯಕ್ತಿ ನನಗೆ ಬೇಕು. ಜೆರ್ರಿ ಮೊದಲೇ ಪ್ಲಾನ್ ಮಾಡಿದ್ದ. ಅವನು ಬೋಟ್ನ ಕೆಳಗಿನ ಭಾಗದಲ್ಲಿ ಅವಿತುಕೊಂಡಿದ್ದ. ಸರಿಯಾದ ಅವಕಾಶ ಸಿಕ್ಕಾಗ ಎಲ್ಲರಿಂದ ಬಚಾವಾಗಿ ಡೆರಿಕ್ ಬಳಿಗೆ ತಲುಪುತ್ತಾನೆ ಮತ್ತು ಕೇಳ್ತಾನೆ, ಸ್ಯಾಮ್ ಎಲ್ಲಿದ್ದಾಳೆ? ಅವನು ಹೇಳುತ್ತಾನೆ, ನಾನು ನೀನು ಹೇಳಿದಂತೆ ಅವಳನ್ನು ಪೊಲೀಸ್ ಹತ್ತಿರ ಬಿಟ್ಟಿದ್ದೇನೆ, ಅದರ ನಂತರ ನನಗೆ ಗೊತ್ತಿಲ್ಲ. ಅದೇ ಸಂಜೆ ಜೆರ್ರಿ ಫೋನ್ಗೆ ಒಂದು ಕಾಲ್ ಬರುತ್ತೆ. ಕಾಲಿನಲ್ಲಿ ಜಾರ್ಜ್ ಇದ್ದ. ಅವನು ಜೆರ್ರಿ ಹತ್ತಿರ ಒಂದು ವಿಷಯ ಹೇಳ್ತಾನೆ. ಅದರಿಂದ ಪೂರ್ತಿ ಸತ್ಯ ಹೊರಗೆ ಬರುತ್ತೆ. ಅಸಲಿಗೆ ಆ ಪೊಲೀಸ್ನವನು ಜಾರ್ಜ್ ಕಡೆಯವನಾಗಿದ್ದ. ನೇರವಾಗಿ ಆತ ಅವಳನ್ನು ಜಾರ್ಜ್ಗೆ ಒಪ್ಪಿಸಿದ್ದ. ಜಾರ್ಜ್ ಜೆರ್ರಿಗೆ ಧಮಕಾಯಿಸ್ತಾನೆ, ಯಾವ ಪ್ಲೇನಲ್ಲಿ ಡ್ರಗ್ಸ್ ಇವೆಯೋ ಅದರ ಲೊಕೇಶನ್ ಬೇಕು, ಇಲ್ಲಾಂದ್ರೆ ಸ್ಯಾಮ್ ಸಾಯ್ತಾಳೆ. ಜೆರ್ರಿ ಹತ್ತಿರ ಹೆಚ್ಚು ಸಮಯ ಇರಲಿಲ್ಲ. ಅವನು ನೇರವಾಗಿ ಹೇಳಿಬಿಡ್ತಾನೆ, ನಿಂಗೆ ಕೊಕೆನ್ ಬೇಕಾದರೆ ನಾನು ಹೇಳಿದ ಲೊಕೇಶನ್ನಲ್ಲಿ ಸಿಗು. ಜಾರ್ಜ್ ಹತ್ತಿರ ಬೇರೆ ಆಪ್ಷನ್ ಇರಲಿಲ್ಲ. ಅವನಿಗೆ ತಿಳಿದಿತ್ತು ಜೆರ್ರಿ ಮಾತ್ರ ಅವನನ್ನು ಪ್ಲೇನ್ ಇರೋ ಲೊಕೇಶನ್ಗೆ ಕರ್ಕೊಂಡು ಹೋಗಬಹುದು ಅನ್ನೋದು. ಜಾರ್ಜ್ನಿಗೆ ಅಸಲಿಗೆ ಕೊಕೆನ್ನ ವಿಷಯ ಪ್ರಿಮ್ನಿಂದ ತಿಳಿದು ಹೋಗಿತ್ತು. ಆಗಲೇ ಪೊಲೀಸ್ ಹೇಳುತ್ತಾನೆ, ನನ್ನ ಕೆಲಸ ಮುಗಿದಿದೆ, ನೀನು ಹೋಗು, ನಾನು ಸ್ಯಾಮ್ನ ಮುಗಿಸಿ ಅವಳ ಡೆಡ್ ಬಾಡಿ ಬಿಸಾಡ್ತೇನೆ. ಇದನ್ನು ಕೇಳಿ ಜಾರ್ಜ್ ಅಚಾನಕ್ಕಾಗಿ ಪೊಲೀಸ್ನವನಿಗೆ ಗುಂಡು ಹೊಡೆಯುತ್ತಾನೆ. ಮತ್ತೊಂದು ಕಡೆ ಜೆರ್ರಿ ಒಬ್ಬನೇ ಆ ಪ್ಲೇಸ್ಗೆ ಹೋಗ್ತಾನೆ. ಅಲ್ಲಿಗೆ ಅವನಿಗೆ ಜಾರ್ಜ್ ಬರಲು ಹೇಳಿದ್ದ. ಅವನ ಹೃದಯದಲ್ಲಿ ಕೇವಲ ಒಂದೇ ಪ್ರಶ್ನೆ ಇತ್ತು, ಸ್ಯಾಮ್ ಈಗಲೂ ಜೀವಂತ ಇರಬಹುದು ಎನ್ನುವುದು. ಜೆರ್ರಿ ಆ ಜಾಗಕ್ಕೆ ತಲುಪಿದಾಗ ಅವನು ದಂಗಾಗಿ ಬಿಡ್ತಾನೆ. ಸ್ಯಾಮ್ನ ಬಂಧಿಸಲಾಗಿತ್ತು. ಅವಳ ಹತ್ತಿರ ಪೊಲೀಸ್ನವನ ಡೆಡ್ ಬಾಡಿ ಬಿದ್ದುಕೊಂಡಿತ್ತು. ಜಾರ್ಜ್ ಮತ್ತೊಮ್ಮೆ ಜೆರ್ರಿನ ಬೆದರಿಸ್ತಾನೆ, ಸ್ಯಾಮ್ನ ನೀನು ಜೀವಂತ ಬಯಸೋದಾದ್ರೆ ನನ್ನ ಪ್ಲೇನ್ ತನಕ ತಲುಪಿಸು. ಜೆರ್ರಿ ಹೇಳುತ್ತಾನೆ, ಒಂದು ಡೀಲ್ ಮಾಡುವ, ಸ್ಯಾಮ್ನ ಬಿಟ್ಟು ಬಿಡು, ನಾನು ನಿನಗೆ ಪೂರ್ತಿ ಹಡಗಿನ ಖಜಾನೆ ಕೊಡ್ತೇನೆ. ಇದಕ್ಕಾಗಿ ಜಾರ್ಜ್ ಖುಷಿ ಖುಷಿಯಲ್ಲಿ ಒಪ್ತಾನೆ. ತಡ ಮಾಡದೆ ಇವರು ಆ ಸೈಟ್ನತ್ತ ಹೋಗ್ತಾರೆ. ಅಲ್ಲಿಗೆ ತಲುಪಿದ ಬಳಿಕ ತಡ ಮಾಡದ ಜೆರ್ರಿ ನೀರಿಗೆ ಧುಮುಕಿ ಬಿಡ್ತಾನೆ. ಜಾರ್ಜ್ ಕೂಡ ತನ್ನ ವಾಟರ್ ಪ್ರೂಫ್ ಗನ್ ತಕೊಂಡು ಅವನ ಹಿಂದೆ ಹೋಗ್ತಾನೆ. ನೀರಿನ ಕೆಳಗೆ ಜಾರ್ಜ್ಗೆ ಅದೇ ಹಳೆ ಗಂಟೆ ಸಿಗುತ್ತೆ. ಅವನಿಗೀಗ ಅರ್ಥವಾಗುತ್ತೆ ಇದೇ ಖಜಾನೆ ಇರೋ ಜಾಗವೆನ್ನುವುದು. ಮೇಲೆ ಸ್ಯಾಮ್ ಇನ್ನೂ ಬಂಧಿಸಲ್ಪಟ್ಟಿದ್ದಳು. ಆದರೆ ಅವಳು ಪೊಲೀಸ್ನವನ ಡೆಡ್ ಬಾಡಿ ಎಳೆದು ಅವನ ಕೈ ಕಡಿದು ತನ್ನ ತಾನು ಸ್ವತಂತ್ರಗೊಳಿಸ್ತಾಳೆ. ಅವಳ ಹತ್ತಿರ ಒಂದೇ ದಾರಿ ಇತ್ತು, ಅದು ಇಲ್ಲಿಂದ ಓಡುವುದು. ಜಾರ್ಜಿನ ಒಬ್ಬ ವ್ಯಕ್ತಿ ಗಾರ್ಡ್ ಆಗಿ ಮೇಲೆ ನಿಂತಿದ್ದ. ಅವನ ಗಮನ ಹತ್ತಿರದಿಂದ ಬರುವ ಒಂದು ಮೋಟಾರ್ ಬೋಟ್ನಿಂದ ತಪ್ಪುತ್ತೆ. ಅದರ ಹಿಂದೆ ಹಿಂದೆ ಅವನು ಹೋಗ್ತಾನೆ. ಸ್ಯಾಮ್ ಸಮಯ ಸಿಕ್ಕಂತೆ ಅಲ್ಲಿಂದ ಓಡ್ತಾಳೆ. ಇತ್ತ ಜಾರ್ಜ್ನ ಒಬ್ಬ ವ್ಯಕ್ತಿ ಜೆರ್ರಿನ ಹುಡುಕಲು ಬರ್ತಾನೆ. ಜೆರ್ರಿ ಮತ್ತು ಡೆರಿಕ್ ಓಡಲು ಪ್ರಾರಂಭಿಸ್ತಾರೆ. ಜಾರ್ಜ್ನ ಒಬ್ಬ ವ್ಯಕ್ತಿ ಬಾಣ ಇರುವ ಬಂದೂಕು ಚಲಾಯಿಸಿದಾಗ ಅದು ನೇರವಾಗಿ ಡೆರಿಕ್ನ ಬೆನ್ನಿಗೆ ತಾಗುತ್ತೆ. ಅದಕ್ಕೆ ಹಗ್ಗ ಫಿಕ್ಸ್ ಆಗಿತ್ತು. ಆ ವ್ಯಕ್ತಿ ಬಾಣ ಎಳೆಯಲು ಆರಂಭಿಸ್ತಾನೆ. ಜೆರ್ರಿ ಕೂಡ ಒಂದು ಬಾಣವನ್ನು ಕಸಿದುಕೊಂಡು ಆ ವ್ಯಕ್ತಿಯ ಮುಖದ ಮೇಲೆ ಬಿಡ್ತಾನೆ. ರಕ್ತ ಹೊರಬಂದಂತೆ ಸಮುದ್ರದಲ್ಲಿರುವ ಶಾರ್ಕ್ಗಳು ಆ ವ್ಯಕ್ತಿ ಮೇಲೆ ಮುಗಿಬೀಳುತ್ತವೆ. ಅವನ ಅಂತ್ಯ ಆಗುತ್ತೆ. ಜಾರ್ಜ್ ಈಗ ಜೆರ್ರಿ ಮೇಲೆ ಬಂದೂಕು ಚಲಾಯಿಸಲು ಪ್ರಯತ್ನ ಮಾಡ್ತಾನೆ. ಜೆರ್ರಿ ಒಂದು ಉಪಾಯ ಮಾಡಿ ಆಕ್ಸಿಜನ್ ಸಿಲಿಂಡರ್ ಒಂದನ್ನು ಉಲ್ಟಾ ಮಾಡ್ತಾನೆ. ಜಾರ್ಜ್ ಬಾಣ ಬಿಟ್ಟಂತೆ ಜೆರ್ರಿ ಸಿಲಿಂಡರ್ನ ವಾಲ್ಟ್ ತೆರೆದು ಬಿಡ್ತಾನೆ. ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ಹೋದ ಸಿಲಿಂಡರ್ ನೇರವಾಗಿ ಪ್ಲೇನ್ನ ಫ್ಯೂಯಲ್ ಟ್ಯಾಂಕಿಗೆ ಡಿಕ್ಕಿ ಹೊಡೆಯುತ್ತೆ. ದೊಡ್ಡ ಸ್ಫೋಟವಾಗಿ ಪ್ಲೇನ್ ಬೆಂಕಿ ಉಂಡೆ ಆಗುತ್ತೆ. ಕೆಲವು ಹೊತ್ತಿನ ಬಳಿಕ ಸಮುದ್ರ ಪೂರ್ತಿಯಾಗಿ ಶಾಂತವಾಗಿತ್ತು. ಆದರೆ ಕತೆ ಇನ್ನೂ ಮುಗಿದಿರಲಿಲ್ಲ. ಜೆರ್ರಿ, ಡೆರೆಕ್ ಮತ್ತು ಸ್ಯಾಮ್ ಹಾಗೂ ಡ್ಯಾನಿ ಒಂದು ಹೊಸ ಮಿಷನ್ಗೆ ಹೊರಡ್ತಾರೆ. ಡ್ಯಾನಿ ಅನ್ನೋನು ಪ್ರಿಮ್ನ ಕಡೆಯವನಾಗಿದ್ದ. ಅವರು ಅದೇ ಜಾಗಕ್ಕೆ ವಾಪಸ್ ಹೋಗ್ತಾರೆ. ಅಲ್ಲಿ SSR ಹೆಸರಿನ ಗಂಟೆ ಇತ್ತು. ಈ ಬಾರಿ ಅವರು ತೋಪನ್ನು ಮೇಲೆ ಎಳೆಯುವ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಚಾನಕ್ಕಾಗಿ ಹಗ್ಗ ಮುರಿಯುತ್ತೆ. ತೋಪು ವಾಪಸ್ಸು ಸಮುದ್ರದ ಆಳಕ್ಕೆ ಬೀಳುತ್ತದೆ. ಬೀಳುವ ಹೊತ್ತಲ್ಲಿ ತೋಪು ನೇರವಾಗಿ ಕೆಳಗಿದ್ದ ಹಡಗಿಗೆ ಡಿಕ್ಕಿ ಹೊಡೆಯುತ್ತೆ. ಇದರಿಂದ ಹಡಗಿನ ಹಳೆಯ ಭಾಗ ಮುರಿಯುತ್ತದೆ. ಅದರ ಒಳಗಿಂದ ಬೆಳಕು ಹೊರಹೊಮ್ಮುತ್ತೆ. ಅದು ಬೇರೆ ಯಾವ ಬೆಳಕು ಆಗಿರದೆ ಹೊಳೆಯುವ ಚಿನ್ನದ ಬೆಳಕು ಆಗಿತ್ತು. ಸ್ಯಾಮ್, ಜೆರ್ರಿ ಮತ್ತು ಅವರ ಪೂರ್ತಿ ಟೀಮ್ನ ಕಣ್ಣುಗಳು ಖುಷಿಯಿಂದ ಮಿನುಗುತ್ತವೆ. ಖುಷಿಯಲ್ಲಿ ಅವರ ಹೃದಯದ ಬಡಿತ ಜೋರಾಗಿತ್ತು. ಕೊನೆಗೆ ಅವರು ಖಜಾನೆ ಹುಡುಕಿದ್ದರು. ಎಲ್ಲರೂ ಸಂತೋಷಗೊಳ್ಳುತ್ತಾರೆ. ಜೆರ್ರಿ ಇಲ್ಲಿ ಸ್ಯಾಮ್ಗೆ ಹೇಳ್ತಾನೆ, ಅವನಿಗೆ ಖಜಾನೆಗಿಂತ ಅವಳೇ ಮುಖ್ಯ ಅಂತ. ಆದರೂ ಇಲ್ಲಿ ಅವನು ಖಜಾನೆ ಹುಡುಕಲು ಹೊರಡ್ತಾನೆ. ಸ್ಯಾಮ್ಲಿಗೂ ಅಷ್ಟೇ, ಖಜಾನೆಗಿಂತ ಹೆಚ್ಚು ಮುಖ್ಯ ಜೆರ್ರಿಯಾಗಿದ್ದ. ಎಲ್ಲರೂ ಇಲ್ಲಿ ಸಂತೋಷ ಪಡ್ತಾರೆ. ಇಲ್ಲಿಗೆ ಈ ಸಿನಿಮಾದ ಕತೆ ಮುಗಿಯುತ್ತೆ. ಕತೆ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮತ್ತು ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.